ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲಿಗೆ ಆರು ರಾಶಿಗಳ ಫಲಾಫಲಗಳನ್ನ ತಿಳಿಸ್ಕೊಡೋದಾದ್ರೆ,
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಗುರು ಬುಧರ ಜೊತೆಗೆ ದಿವಸ ಮಾಂದಿ ಉದಯಾಗಿದೆ. ಇನ್ನು ಕನ್ಯಾ ರಾಶಿಯಲ್ಲಿ ಕೇತು ಇರತಕ್ಕಂಥದ್ದು. ಕುಂಭರಾಶಿಯಲ್ಲಿ ಕುಜ ಶನೈಶ್ಚರ ಹಾಗೂ ಚಂದ್ರ ತ್ರಿಗ್ರಹ ಯೋಗ ಏರ್ಪಾಡಾಗಿದೆ. ಇನ್ನು ಮೀನರಾಶಿಯಲ್ಲಿ ರವಿ ರಾಹು ಜೊತೆಗೆ ಶುಕ್ರ ಇದ್ದಾರೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸಿಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ನೋಡಿ, ನಿಮ್ಮ ರಾಶಿಯಲ್ಲೇ ಮಾಂದ್ಯ ಉದಯಾಗಿದೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲ ಇದೆ. ಹಿರಿಯರಿಂದ, ಹಿರಿಯ ಏನು ಸ್ತ್ರೀಯರಿಂದ ಸಹಕಾರ, ಸಲಹೆ ಇತ್ಯಾದಿಗಳು ಸಿಗ್ತಾ ಹೋಗುತ್ತೆ. ಈ ದಿವಸ ಸ್ವಲ್ಪ ಮಟ್ಟಿಗೆ ತುಂಬ ಆಪ್ತರಿಗಾಗಿ, ಕುಟುಂಬದ ಆಪ್ತರಿಗಾಗಿ ಹಣ ವ್ಯಯ ಅನ್ನೋದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಸ್ವಲ್ಪ ಸರಳವಾಗಿದೆ ಈ ದಿವಸ. ತುಂಬ ಲಾಭ ಅಂತಲೂ ಅಲ್ಲ, ತುಂಬ ಉತ್ಕೃಷ್ಟತೆ ಅಂತಲೂ ಅಲ್ಲ, ತಕ್ಕ ಮಟ್ಟಿಗಿದೆ. ತಪ್ಪದೇ ಈ ದಿವಸ ಸಾಂಬ ಸದಾಶಿವರ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಅನುಕೂಲ ಇದೆ. ಹೆಣ್ಣುಮಕ್ಕಳಿಗೆ ಒಂದು ಬಲ ಇದೆ, ಲಾಭ ಇದೆ. ಈ ವಸ್ತ್ರ ವಿನ್ಯಾಸ ಅಥವಾ ಇನ್ನೇನು ಗಿಫ್ಟ್ ಸೆಂಟರ್ ಅಂತೀವಲ್ಲ, ಅಂಥ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರು ಅಥವಾ ವ್ಯಾಪಾರ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಈ ದಿವಸ ವ್ಯಯ ಇದೆ, ಅನಗತ್ಯ ಖರ್ಚು ಅಂದರೆ ಅಂದ್ಕೊಂಡಿರೋಲ್ಲ, ಅಗತ್ಯ ಇರಲ್ಲ, ಅಂಥವುಗಳಿಗೆ ಖರ್ಚಾಗೋದು, ಆ ಥರದ್ದು ಒಂದು ಲಕ್ಷಣ ಇದೆ. ಸ್ವಲ್ಪ ಹುಷಾರು, ಗಮನ ಇಟ್ಕೊಳ್ಳಿ. ಉಳಿದ ಹಾಗೆ ದಿವಸ ಬಂಧು ಮಿತ್ರರ ಸಹಕಾರ, ಲಾಭ ಅವರಿಂದ ಇತ್ಯಾದಿ ಕಾಣಲಿಕ್ಕೆ ಅವಕಾಶ ಇದೆ. ಪ್ರಾರ್ಥನೆಗೆ ದಿವಸ ನೋಡಿ, ಈ ದಿವಸ ಕೃಷ್ಣ ಪ್ರಾರ್ಥನೆ ಮಾಡಿ, ಅನುಕೂಲ ಆಗುತ್ತೆ. ಮಿಥುನ ರಾಶಿಯವರಿಗೆ ನಿಮ್ಮ ರಾಶಿಯಿಂದ ಧನಾಧಿಪತಿ ಈ ದಿವಸ ಭಾಗ್ಯಸ್ಥಾನದಲ್ಲಿದ್ದಾನೆ, ತುಂಬ ಒಳ್ಳೆಯದು. ಹೀಗಾಗಿ ಕುಟುಂಬದಲ್ಲಿ ಸಹಕಾರ, ಕುಟುಂಬದವ್ರ ಜೊತೆಗೆ ಒಂದು ಸಂಚಾರ, ದೇವತಾ ಕ್ಷೇತ್ರ ದರ್ಶನ ಈ ಥರದ್ದೆಲ್ಲ ಚೆನ್ನಾಗಿದೆ. ಲಾಭದಲ್ಲಿ ಏನು ಗುರು ಬುಧ ಇದೆಲ್ಲ ಒಳ್ಳೆಯದು, ಲಾಭ ಸಮೃದ್ಧವಾಗುತ್ತೆ. ಮೂರ್ನಾಲ್ಕು ಬಗೆಗಳಲ್ಲಿ ಈ ದಿವಸ ಲಾಭ ಆದಾಯ ಚೆನ್ನಾಗಿರುತ್ತೆ. ಇನ್ನೇನು ಯುಗಾದಿ ಏನು ಹಬ್ಬದ ಹಿನ್ನೆಲೆಯಲ್ಲಿ ಶನಿವಾರ ಭಾನುವಾರ ಎಲ್ರಿಗೂ ರಜೆ ಇರ್ತದೆ. ಹೆಚ್ಚಿನ ಆದಾಯಕ್ಕೆ ಅವಕಾಶ ನೋಡಿ. ಮಿಥುನ ರಾಶಿಯವರ ವ್ಯಾಪಾರ ಮಾಡ್ತಾಯಿದ್ರೆ ಹೆಚ್ಚಿನ ಆದಾಯ ಕಾಣಲಿಕ್ಕೆ ಅವಕಾಶ ಖಂಡಿತ ಇದೆ, ಚೆನ್ನಾಗಿದೆ. ಮತ್ತು ವೃತ್ತಿಯಲ್ಲೂ ಕೂಡ ಅನುಕೂಲಕರವಾಗಿರುತ್ತದೆ. ಎಲ್ಲ ಕೆಲಸಗಳು ಬೇಗ ಬೇಗ ಮುಗಿದು ಈ ದಿವಸದಿಂದಲೇ ರಜಾ ಅಪ್ಲೈ ಮಾಡಿರ್ತಾರೆ ಎಷ್ಟೋ ಜನ ಹಬ್ಬಕ್ಕೆ ಊರು ಊರಿಗೆ ಹೋಗೋಕ್ಕೆ, ಅದಕ್ಕೆಲ್ಲ ಸಿದ್ಧತೆಗೆ ಅನುಕೂಲ. ಸಹೋದ್ಯೋಗಿಗಳ ಸಹಕಾರ, ಈ ಕೆಲಸ ನನಗೆ ಇಷ್ಟೇ ಮಾಡಲಿಕ್ಕಾಗಿದ್ದು ಮುಂದೆ ನೀನು ಮಾಡ್ಕೋ ಆಯಿತು ಅಂಥದ್ದೊಂದು ಅವಕಾಶ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ವಿಷ್ಣು ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಅನುಕೂಲವೂ ಇದೆ, ಸಣ್ಣ ಪುಟ್ಟ ಕಿರಿಕಿರಿದೆ. ಕೆಲಸ ಮುಗಿಸ್ ಬೇಗ ಹೋಗೋಣ ಆಗಲ್ಲ, ವಿಘ್ನಗಳು ತೊಡಕುಗಳು ಬರುತ್ತೆ, ಇದೊಂದು ತೊಡಕಿದೆ. ಅದರ ಹೊರತಾಗಿ ಈ ದಿವಸ ರಾಶ್ಯಾಧಿಪತಿ ಅಷ್ಟಮದಲ್ಲಿದ್ದಾನೆ. ಹೀಗಾಗಿ ಸ್ವಲ್ಪ ಮನಸ್ಸಿಗೆ ಯಾಕೋ ದುಃಖ, ವ್ಯಥೆ, ಯಾಕೋ ಈ ವರ್ಷದ ಅಂತ್ಯ ಹೀಗಾಯ್ತಲ್ಲ ಅಂತ ಅನಿಸುವ ಒಂದು ಸಾಧ್ಯತೆ ಸೂಚಿಸ್ತಾ ಇದೆ. ಬಲ ಬೇಕು. ಅಮ್ಮನವರ ಸನ್ನಿಧಾನದಲ್ಲಿ ರುದ್ರಾಭಿಷೇಕ ಮಾಡಿಸಿ, ಅನುಕೂಲ ಆಗುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಅನುಕೂಲ ಇದೆ, ತುಂಬ ಚೆನ್ನಾಗಿದೆ. ಸ್ವಲ್ಪ ವಿಳಂಬ ಆಗುತ್ತೆ, ನಿಧಾನಗತಿಯಲ್ಲಿ ಸಾಗುತ್ತೆ, ಆದರೆ ಅನುಕೂಲ ಇದೆ. ಇನ್ನು ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳು ಸೂಚಿಸ್ತಾ ಇದೆ. ಸಾಂಬ ಸದಾಶಿವರ ಪ್ರಾರ್ಥನೆ ತಪ್ಪದೆ ಮಾಡಿ, ಅನುಕೂಲ ಆಗುತ್ತೆ. ಆರೋಗ್ಯದ ದೃಷ್ಟಿಯಿಂದ ಆದಿತ್ಯ ಹೃದಯ ಹೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ, ಆದರೆ ಸ್ವಲ್ಪ ತೊಡಕು ಇದೆ. ಸಹೋದ್ಯೋಗಿಗಳು ಸಹಕಾರ ಈ ಥರ ಸಿಗುತ್ತಾ ಅಂತ ನಿರೀಕ್ಷೆ ಮಾಡಬಾರ್ದು. ನೀವೇ ನಿಮ್ಮ ಕೆಲಸವನ್ನು ಮಾಡಿಕೊಂಡ್ರೆ ತೊಂದರೆ ಇಲ್ಲ ಅಂತ ಅನಿಸುತ್ತೆ. ಆ ರೀತಿಯ ಒಂದು ತೊಡಕು, ಇನ್ನೊಬ್ಬರಿಂದ ನಿಮಗೆ ಸಹಕಾರ ಸಿಗೋದು ಕಷ್ಟ. ಮತ್ತು ಈ ದಿವಸ ಸ್ವಲ್ಪ ಮಟ್ಟಿಗೆ ನಷ್ಟ ಫಲವನ್ನು ಸೂಚಿಸ್ತಾ ಇದೆ. ವ್ಯಥೆ ಮಾಡ್ಕೊಳ್ತೀರಾ. ವೃಥಾ ಘರ್ಷಣೆಗೆ ಅಥವಾ ಇನ್ನೇನೋ ಕಲಹಕ್ಕೆ ನೀವು ಭಾಗಿಯಾಗಬೇಡಿ. ಅಂದರೆ ಇನ್ನೊಂದು ಕಡೆ ಜಗಳ ನಡೀತಾ ಇದ್ದರೆ ಭಾಗವಹಿಸೋದು ಬೇಡ, ಅದರಲ್ಲಿ ಹೊರಗಿರಬೇಕು, ಕಲಹದಿಂದ ದೂರ ಉಳಿಬೇಕು. ಉಳಿದ ಹಾಗೆ ಚಂದ್ರ ಆರನೇ ಮನೆಯಲ್ಲಿದ್ದಾನೆ. ಸಾಲ ಮಾಡಿ ಆದರೂ ತುಪ್ಪ ತಿನ್ನೋಣ ಅಂತ ಹೇಳಿ ಹಬ್ಬ ಮಾಡಿಬಿಡೋಣ ಅಂತ ಹೇಳಿ ಸಾಲ ಮಾಡಬೇಡಿ. ಇದ್ದಿದ್ರಲ್ಲಿ ಸಮಾಧಾನವಾಗಿರಿ. ಸ್ವಲ್ಪ ಬಲ ಕಡಿಮೆ ಇದೆ, ಮೇವರೆಗೆ ನಿಮಗೆ ಸ್ವಲ್ಪ ಬಲಹೀನತೆಯೇ, ಸಮಾಧಾನ ಇರಲಿ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ.
ಶಾಸ್ತ್ರಿಗಳೇ, ಇನ್ನುಳಿದ ಆರು ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡಿ. ಆದರೆ ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.